ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು ನಗುವಿನ ಒಡತಿ ಕನ್ನಡ ವ್ಲಾಗ್. ಬನ್ನಿ, ಇವತ್ತು ಲಾಸ್ಟ್ ಡೇ ಇದು ಅವರೆಕಾಯಿ ಬಿಡಿಸಿದ್ದು. ಒಂದೇ ಒಂದು ಕ್ಲಿಪ್ ತೊಗೊಂಡಿದ್ದೆ. ಇದು ಟ್ಯೂಸ್ಡೇ ಮಾರ್ನಿಂಗಿಂದ ವ್ಲಾಗ್ ಮಾಡ್ತಾ ಇರೋದು. ಇವತ್ತು ಪುಳಿಯೋಗರೆ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದು ನಾನು ಪುಳಿಯೋಗರೆ ರೆಡಿ ಮಾಡ್ಕೊತಾ ಇದ್ದೆ. ಅಕ್ಕ ಮನೆಗೆ ಸ್ವಲ್ಪ ಸ್ವಲ್ಪ ಅಲ್ಲ ಸಾರಿ, ಇದು ಕುಡಿಯೋಕೆ ನೀರು ಬಿಟ್ಟಿದ್ದರು, ಸಿಹಿ ನೀರು, ಕಾವೇರಿ ನೀರು, ಅದನ್ನು ಹಿಡ್ಕೊತಾ ಇದ್ದರು. ಅವ್ರಿಗೆ ಒಂಚೂರು ಟೀ ಇಟ್ಕೊಟ್ಟು ನಾನು ಪುಳಿಯೋಗರೆ ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಲಾಸ್ಟ್ ವ್ಲಾಗು ವ್ಯೂ ಸ್ವಲ್ಪ ಕಮ್ಮಿ ಇದೆ, ಯಾಕಂತ ಗೊತ್ತಿಲ್ಲ. ಸಪೋರ್ಟ್ ಮಾಡಿ, ಹೀಗೆ ಲೈಕ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ಮೊದಲೇ ಹೇಳ್ತಾ ಇದ್ದೀನಿ. ಮಾಡ್ತಿರೋರಿಗೆ thank you, ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಪುಳಿಯೋಗರೆ ಗೊಜ್ಜನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಎಣ್ಣೆ, ಸಾಸಿವೆ, ಕಡಲೆಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, ಒಂಚೂರು ಒಂದು ಸ್ಪೂನಷ್ಟು ಬಿಳಿ ಎಳ್ಳು, ಇಷ್ಟನ್ನು ಹಾಕ್ಕೊಂಡು ನಾನು ಪುಳಿಯೋಗರೆ ಗೊಜ್ಜು ರೆಡಿ ಮಾಡ್ಕೊತೀನಿ. ಚೆನ್ನಾಗಿ ಬರುತ್ತೆ, ಟೇಸ್ಟಿಗಿರುತ್ತೆ, ಸಿಂಪಲಾಗಿರುತ್ತೆ, ಬೇಗನೂ ಆಗುತ್ತೆ. ನಾನು ಮಾಡ್ಕೊಳ್ಳೋದು ಹೀಗೆ. ಇನ್ನು ಅಂದರೆ ಈ ಒಂದು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡು ನಾನು ಇದನ್ನು ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಟೈಮ್ ಇವತ್ತು ತುಂಬ ಕಮ್ಮಿ ಇದೆ. ನಾವು ಇವತ್ತು ಅಮ್ಮ, ಅತ್ತೆ ಅವರ ಅಮ್ಮಂದು 11 ದಿನದ ಕಾರ್ಯ ಇದೆ, ಹಾಗಾಗಿ ನಾವು ಅಲ್ಲಿಗೆ ಹೋಗಬೇಕು. ಅದಕ್ಕೋಸ್ಕರ ಯಾವುದು ತಿಂಡಿ ಈಸಿ ಆಗುತ್ತೆ ಅದನ್ನು ಬೇಗ ಮುಗಿಸ್ಕೊಂಡು, ಮಕ್ಕಳಿನ್ನೂ ಮಲಗಿದ್ರಲ್ವ, ನಾವಿಬ್ಬರು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ನಮ್ಮ ಕೆಲಸಗಳನ್ನ ನಾವು ಮುಗಿಸ್ಕೊಂಡು ರೆಡಿ ಆಗೋಣ ಅಂತ ಹೇಳಿಬಿಟ್ಟು ಪುಳಿಯೋಗರೆನ ಪ್ಲ್ಯಾನ್ ಮಾಡಿದ್ವಿ. ಅಕ್ಕ ಟೀ ಅಂದರೆ ಅವರು ಶಾಪಿಂಗ್ ಹೋಗಿದ್ವಲ್ವ, ಮೈಸೂರಿಗೆ ಹೋಗಿದ್ವಲ್ವ, ಹೋಗಿರಲಿಲ್ಲ. ಇವತ್ತು ಮಾರ್ನಿಂಗ್ ಅವರು ಸೆಕೆಂಡ್ ಶಿಫ್ಟಿಗೆ ಬೆಂಗಳೂರಿಗೆ ಹೋಗ್ತಾರೆ ಬಸ್ಸಲ್ಲಿ, ನಾವು ಉಮ್ರಳ್ಳಿಗೆ ಬರ್ತೀವಿ. ಅದಕ್ಕೆ ಬೇಗ ಬೇಗ ಎಲ್ಲ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ಕೆಲಸ ಮುಗಿಸ್ಕೊಂಡು ಹೊರಡೋಣ ಅಂತಲೇ ರೆಡಿ ಇದ್ವಿ. ಬಟ್ ಗೊತ್ತಿಲ್ಲ, ಸಮ್ಟೈಮ್ಸ್ ನಮ್ಮ ಒಳ್ಳೆತನ, ನಾವು ಒಳ್ಳೆ ದಾರೀಲಿ ಇರ್ತೀವಿ, ಬಟ್ ಜನ ನಮ್ಮನ್ನು ಬಿಡೋದಿಲ್ಲ. ಎಷ್ಟು ಮೋಸ ಮಾಡ್ತಾರೆ ಅಂದರೆ ಒಂದು ಒಂದು ಟೈಮ್ ಅಡ್ವಾಂಟೇಜ್ ತೊಗೊತಾರೆ ನಮ್ಮ ಒಳ್ಳೆತನನ. ಅದಿವತ್ತು ನನಗೆ ಚೆನ್ನಾಗೇ ಕಾಣಿಸ್ಕೊಂತು ಹೇಗೆ ಅಂತ ಹೇಳಿದ್ದು. ಅದಕ್ಕೋಸ್ಕರ ಜಾಸ್ತಿ ಯಾರ ಹತ್ರನೂ ಒಳ್ಳೆತನದಿಂದ ಇರಬೇಡಿ, ಯಾರ ಹತ್ರ ಹೇಗಿರಬೇಕೋ ಹಾಗಿದ್ರೇ ಜನ ನಮ್ಮ ಹತ್ರ ಇರೋದು ಅನ್ನೋದು ಇವತ್ತೊಂದು ಕ್ಲಾರಿಟಿ ಸಿಕ್ತು. ಇನ್ನು ಮುಂದೆ ಹಾಗೆ ಇರೋಣ. ಈಗ ನೋಡಿ, ಪುಳಿಯೋಗರೆ ಗೊಜ್ಜು ರೆಡಿ ಆಗಿದೆ. ಇಷ್ಟೇ ನಾನು ಮಾಡೋದು. ಚೆನ್ನಾಗಿ ಬರುತ್ತೆ, ಟೇಸ್ಟ್ ಸಖತ್ತಾಗಿರುತ್ತೆ. ನೀವು ಸಿಂಪಲಾಗಿ ಮಾಡ್ಕೊಳ್ಳಿ ಮನೇಲಿ, ತುಂಬ ತುಂಬ ಟೇಸ್ಟಾಗಿರುತ್ತೆ. ಇವಾಗ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಏನು ಬಿಳಿ ಎಳ್ಳಿರುತ್ತಲ್ಲ ಅದನ್ನು ಒಂದೇ ಒಂದು ಸ್ಪೂನಷ್ಟು ಹಾಕ್ಕೊಂಡು, ಸಾಲ್ಟೆಲ್ಲ ಹಾಕ್ಕೊಂಡು ನೀಟಾಗಿ ಲಿಡ್ ಎಂತ ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಮುಗಿಯುತ್ತೆ. ಇದನ್ನೆಲ್ಲ ಈಗ ಇಟ್ಟು ನಾನು ಇವಾಗ ನೆಕ್ಸ್ಟ್ ಕೆಲಸ ಏನಿದೆ ಅದನ್ನು ಮಾಡ್ಕೊತೀನಿ. ಮೇಲೆಲ್ಲ ಸ್ವಲ್ಪ ಬಟ್ಟೆ ಒಣಗಾಕ್ಬಿಟ್ಟಿದ್ವಿ ರಾತ್ರಿ, ಅದನ್ನೆಲ್ಲ ಅಕ್ಕ ಎತ್ಕೊಂಡು ಬಂದು ಎಲ್ಲ ರೆಡಿ ಮಾಡ್ತಿದ್ರು. ಅವರು ಬೇಗ ರೆಡಿ ಆಗಬೇಕಲ್ವ, ಅದಕ್ಕೋಸ್ಕರ ಇವತ್ತೇನು ಅಷ್ಟೇ ಎದ್ದು ತಿಂಡಿ ಮಾಡಿ ಮನೆ ಕ್ಲೀನ್ ಮಾಡಿಕೊಂಡು ನಾವು ರೆಡಿ ಮಾಡಿಕೊಂಡು ಹೊರಡಬೇಕಿತ್ತು ಅಮ್ಮ ಅವರಿಗೆ. ಅದಕ್ಕೋಸ್ಕರ ಹಾಂ, ಫ್ರೈಡೇಯಿಂದ ಆಲ್ಮೋಸ್ಟು ಟ್ರಾವೆಲ್ ಆಗಿಬಿಟ್ಟಿದೆ. ಸ್ವಲ್ಪ ಎನರ್ಜಿ ಕಮ್ಮಿ ಆಗಿದೆ. ಅದು ಬೇರೆ ಸಂಡೇ ಮಾರ್ನಿಂಗು ನಾನು ಬಿದ್ದು ಬೇರೆ ಕಾಲು ಪೆಟ್ಟು ಮಾಡ್ಕೊಂಡಿದ್ದೀನಿ ಗೇಟ್ ಹತ್ರ. ಅದು ಸಖತ್ತು ಪೇಯ್ನ್ ಆಗಿದೆ, ಕಾಲು ಉಳುಕಿದೆ ಅಂತ ಅನ್ನಿಸ್ತಿದೆ. ನನ್ನ ಹೆಜ್ಜೆನೂ ಮಡ್ಗೋಕ್ಕಾಗ್ತಿಲ್ಲ, ಅಷ್ಟು ಪೇಯ್ನ್ ಇದೆ. ನೋಡುವ ಏನಾಗುತ್ತೆ ಅಂಥೇಳಿ ಡಾಕ್ಟ್ರ್ ಹತ್ರ ಹೋಗಬೇಕು. ಈಗ ನನ್ನ ಮಗಳು ಎದ್ದು ಅವ್ರ ಅಮ್ಮನ ಕೈಲಿ ಹಾಲು ಕುಡ್ಸ್ಕೊತಾ ಇದ್ದಾಳೆ. ಈಗ ಆಲ್ರೆಡಿ ಆಯಿತು ನನ್ನ ಕೆಲಸ ಕಿಚನಲ್ಲಿ. ಇದು ಮುಗಿಸ್ಕೊಂಡು ನಾನು ಅವಳಿಗೆ ಸ್ನಾನ ಮಾಡ್ಸೋಕ್ಕೆ ಅಂದ್ಬಿಟ್ಟು ಅವ್ರು ಕರ್ಕೊಂಡು ಹೋಗ್ತಿದ್ರು. ಇದೊಂದು ಸಣ್ಣ ಕ್ಲಿಪ್. ಇದರಲ್ಲಿ ವಟಾರದಲ್ಲಿ ಎರಡು ನಲ್ಲಿ ಇದೆ. ಅವ್ರು ಒಬ್ಬರಾದ್ಮೇಲೆ ಒಬ್ರು ಇಟ್ಕೊತಾರೆ, ಗಡಿಬಿಡಿ ಮಾಡ್ಕೊಳ್ಳೋದಿಲ್ಲ, ಜಗಳನೂ ಆಡೋದಿಲ್ಲ. ನೋಡಿ ಗಾಯ್ಸ್ ಹೇಗಾಗಿದೆ ನನ್ನ ಕಾಲು. ಇದು ಆಲ್ರೆಡಿ ನಾವು ಬಂದಿದ್ವಿ ಊರಿಗೆ, ಬಂದೊಂದು ಸಣ್ಣ ಕ್ಲಿಪ್ ತಗೊಂಡ್ವಿ. ಇಲ್ಲೇ ಅದಕ್ಕೆ ಸ್ಮಶಾನ ಡೈರೆಕ್ಟ್ ನಾವು ಹೋಗೋದು ಲೇಟ್ ಆಯಿತು, ಹಾಗಾಗಿ ಅವರು ಆಲ್ರೆಡಿ ಅಲ್ಲೆಲ್ಲ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ರು. ನಾವು ಒಂದು ಸ್ವಲ್ಪ ಹೊತ್ತು ನೆರಳತ್ರ ಕುತ್ಕೊಂಡು ನಾವು ಸ್ಟಾರ್ಟ್ ಮಾಡ್ಕೊಂಡೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಚೆನ್ನಾಗಿದೆ ಅಲ್ಲಿ ಹಳ್ಳಿ ವೆದರೆಲ್ಲ ಸಖತ್ತಾಗಿದೆ. ಅಷ್ಟು ಬಿಸಿಲಿಲ್ಲ, ಅಷ್ಟು ಗಾಳಿ ಇಲ್ಲ, ಅಷ್ಟು ಆ ಥರ ಚೆನ್ನಾಗಿದೆ ಇಲ್ಲೆಲ್ಲ. ಇದೇ ಮನೆ ಅಮ್ಮವ್ರ ಅಮ್ಮನ ಮನೆ, ಅಂದರೆ ಅಮ್ಮನ ತವ್ರ ಮನೆ, ಅತ್ತೆ ತವ್ರ ಮನೆ. ಡೀಟೇಲಾಗಿ ಹೇಳಬೇಕು ಅಂದರೆ ಅತ್ತೆ ಮನೆ. ನನ್ನ ಮಗ ನೋಡಿ, ಈಗ ಹುಟ್ಟಿರೋ ಕಂದ ಅದು. ಇವಾಗ 4 ಮಂತ್ಸ್ ಅನ್ಸುತ್ತೆ I think. ಇದು ಮನೆ ಎಲ್ಲ ಬಂದು ಆಲ್ರೆಡಿ ಒಂದೆರಡು ಪಂಕ್ತಿ ಊಟಕ್ಕೆ ಕೂತಿದ್ರು. ನಾವು ಇಲ್ಲಿ ಸುಮ್ಮನೆ ಕೂತಿದ್ವಿ ಮಾತಾಡಿಕೊಂಡು, ನಮ್ಮ ಅಕ್ಕ, ದೊಡ್ಡಕ್ಕ, ನಾನು ಎಲ್ಲ. ನನ್ನ ಮಕ್ಕಳು ಏನೋ ಯೋಚನೆ ಮಾಡ್ಕೊಂಡು ಕೂತಿದ್ರು ಪಾಪಚ್ಚೆ. ಅವಳಿಗೆ ಇವತ್ತು ಸ್ಕೂಲಿಗೆ ರಜೆ ಹಾಕ್ಸಿದ್ವಿ, ಅಂದರೆ ಇಲ್ಲಿಗೆ ಬರಬೇಕಿತ್ತಲ್ವ, ಹಾಗಾಗಿ ನಾನು ಇಲ್ಲಿಗೆ ಬಂದರೆ ಇದು ಏನು ಕಾರ್ಯ ಅಂತ ಹೇಳಿದ್ರೆ, ಇವಾಗ ಸತ್ತಾಗ ಅಜ್ಜಿಗೆ ಹೆಗ್ಲು ಕೊಟ್ಟಿದ್ರು ನೋಡಿ, ಅವರಷ್ಟು ಜನಕ್ಕೆ 4 ಜನಕ್ಕೆ ಅವರು ಈ ಕಡೆ ಇಲ್ಲಿ ಶಾಸ್ತ್ರ ಮಾಡೋದು ಹೀಗಂತೆ. ಅಂದರೆ ಇಳಿ ತೆಗೆದು ಅದೇ ಒನಕೆಯಲ್ಲಿ ಕೈಲಿಡಿಸಿ ರೈಟ್ ಸೈಡ್ಗೆ ಆ ಥರ ಬಾಳೆ ಎಲೆ ಇಟ್ಟು ಪೂಜೆ ಮಾಡಿ ಇಳಿ ತೆಗೆದು ಏನೋ ಸಮಥಿಂಗ್ ಎಲ್ಲ ಪೂಜೆ ಮಾಡಿದ್ರು. ಇಂಟ್ರೆಸ್ಟಿಂಗ್ ಆಗಿತ್ತು. ನನ್ನ ಮನೆ ಸೈಡ್ ಈ ಥರ ಏನು ಮಾಡೋದಿಲ್ಲ. ಹೆಗ್ಲೊತ್ತರಿಗೆ ಎಷ್ಟು ಜನ ಬೇಕಾದ್ರೂ ಹೆಗ್ಲೊತ್ತುತ್ತಾರೆ. ಇಲ್ಲಿ ಬರೀ 4 ಜನ ಹೆಗ್ಲೊತ್ತಿದ್ರಿಂದ ಅವ್ರಿಗೆ ಈ ಥರ ಮಾಡಿದ್ರು. ಇಲ್ಲಿ ನನ್ನ ಮಗ ಎಲ್ಲ ತುಂಬ ಖುಷಿಪಟ್ಟು ಆಡ್ತಿದ್ರು. ಅವರಿಗೆ ನಮ್ಮ ಮನೆ ಹತ್ರ ತುಂಬ ಜನ ಮಕ್ಕಳಿಲ್ಲ, ಅವ್ರ ಏಜ್ ಅವ್ರು ಯಾರೂ ಮಕ್ಕಳಿಲ್ಲ, ಹಾಗಾಗಿ ತುಂಬ ಇಷ್ಟಪಟ್ಟು ಆಟ ಆಡ್ತಿದ್ರು. ಇದು ಸುಷ್ಮಾ ಅಂತ ಹೇಳಿ ಆಂಟಿ ಮಗಳು, ಆಂಟಿ ಇವಳು ಪಾಪುನೇ ಅದು. ಅವಳೀಗ ಬಾಣಂತಿ, 4 ಮಂತ್ಸ್ ಬಾಣಂತಿ ಅವಳು. ಅಮ್ಮ ಇದ್ದಾರಲ್ವ, ಅವ್ರ ಅಣ್ಣನ ಮಗಳು ಇವಳು, ಸುಷ್ಮಾ ಅಂತ. ಇವಳು ನಂಗೆ ಸಪೋರ್ಟ್ ಮಾಡ್ತಾಳೆ, thank you. ಇದು ಮನೆ, ಇದು ಅಮ್ಮ ಇದ್ದಾರಲ್ವ ಅವ್ರ ಅಕ್ಕನ ಮಗಳು, ಅವನು ನನ್ನ ಮಗ ತುಂಟ. ಇದು ಮನೆ ತುಂಬ ದೊಡ್ಡ ಮನೆ. ಇಲ್ಲಿ ಹಬ್ಬ ಹರಿದಿನ ಬಂದಾಗೆಲ್ಲ ನಾವು ಬರ್ತೀವಿ, ಟೈಮ್ ತುಂಬ ಸ್ಪೆಂಡ್ ಮಾಡ್ತೀವಿ. ಅಂದರೆ ಕೂಡು ಕುಟುಂಬ ಅಲ್ವ, ಹಾಗಾಗಿ ತುಂಬ ಜನ ಇರ್ತಾರೆ, ಖುಷಿಯಾಗಿರುತ್ತೆ ಅವ್ರ ಜೊತೆ ಎಲ್ಲ ಓಡಾಡಿಕೊಂಡು ಮಾತಾಡಿಕೊಂಡೆಲ್ಲ ಇರಲಿಕ್ಕೆ.
ಆವಾಗ ತೀರೋದಾಗ ಬಂದಿದ್ದು, ಇವತ್ತೇ ನಾನು ಬಂದಿರೋದು. ನನ್ನ ಹಣೆ ಬರಕ್ಕೆ ನನ್ನ ಕಾಲು ಈಗಲೇ ಓಡಾಡದೇ ಇರೋ ಥರ ಆಗಿದೆ. ಅಂದರೆ ಕುಂಟ್ಕೊಂಡು ಕುಂಟ್ಕೊಂಡು ಓಡಾಡೋ ಥರ ಆಗಿಬಿಟ್ಟಿದೆ. ಇಲ್ಲಾಂದರೆ ಇನ್ನೂ ಚೆನ್ನಾಗಿ ವೀಡಿಯೋ ನಾನು ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ, ಆಗ್ತಾ ಇರಲಿಲ್ಲ ನನ್ನ ಕೈಲಿ. ಇದೇ ಅಜ್ಜಿ, ಇವರೇ ಅಜ್ಜಿ. ಇದೆಲ್ಲ ಪೂಜೆ ಎಲ್ಲ ಆಗಿ ಲಾಸ್ಟಲ್ಲಿ ಈಗ ಬಿಟ್ಟಿದ್ದರು. ಅದೊಂದು ಸಣ್ಣ ನಿಮ್ಗೆ ತೋರಿಸ್ನ ಹೇಳಿಬಿಟ್ಟು ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಇದು ಕಿಚನ್, ಆಂಟಿಯವ್ರ ಮನೆ ಕಿಚನ್. ತಿಥಿ ಮನೆ ಅಂದಮೇಲೆ ಗೊತ್ತಿರುತ್ತಲ್ವ ಎಷ್ಟು ಕೆಲಸ, ಮನೆ ಎಷ್ಟು ಹೆಂಗಿರುತ್ತೆ ಅಂತ ಹೇಳಿ. ಪಾಪ ಎಲ್ಲ ತುಂಬ ಕೆಲಸ ಮಾಡಿ ಮಾಡಿ ಸಾಕಾಗಿದ್ದರು, ಹಾಗೂ ಬೇಜಾರಲ್ಲಿದ್ದರು. ಇವರು ಅಮ್ಮ ಅವ್ರ ಆಂಟಿ, ಅಣ್ಣ ಇದ್ರಲ್ಲ ಅವ್ರ ದೊಡ್ಡ ಮಗಳು, ಸುಷ್ಮಾ ಎರಡನೇ ಮಗಳು, ಅವ್ರ ವೈಫ್ ಇವರು, ಅಮ್ಮ ಅವ್ರ ಅತ್ತಿಗೆ ಅವರು. ನೋಡಿ ಎಲ್ಲ <laughs> ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊತಿದ್ರೆ ನಗಿಸ್ತಾಯಿದ್ರು ಎಲ್ಲ ನನ್ನ. ಬಟ್ ಎಲ್ಲರೂ ನಂಗೆ ಸಪೋರ್ಟ್ ಮಾಡ್ತಾರೆ, ಅದೊಂದು ಖುಷಿ ನನಗೆ. ಅಲ್ಲಿ ನೋಡಿ ಗುಂಡು ಗುಂಡು ಕೂತಿದ್ದಾನೆ ನೋಡಿ ಗುಂಡು. <laughs> ಎಲ್ಲರೂ ಹೇಗಿದ್ದೀರಾ? ಇವತ್ತು ಮಾರ್ನಿಂಗ್ ನಂಗೆ ಸಖತ್ ಅಂದರೆ ಸಖತ್ ಬೇಜಾರಾಯಿತು. ಜನ ಏನಕ್ಕೆ ಈ ಥರ ಅಂದರೆ ಆಯ್ತು, ಇವತ್ತು ನನಗೆ ಅದು ಅನುಭವ ಆಗೋಯಿತು. ಒಬ್ಬರಿದ್ದಾಗ ಒಂಥರ, ಒಬ್ರು ಇಲ್ಲದೇ ಇದ್ದಾಗ ಒಂಥರ ಮಾಡ್ತಾರೆ ಜನಗಳು. ನೋಡುವ, ಟೈಮ್ ತಿರುಗಿಸಿ ಬರಲೇಬೇಕಲ್ವ. ಇವರು ಮನೆ ಹತ್ರ ಬಂದಿದ್ದರು. ಅಂದರೆ ಅವರು ಒಂದು ಸಾಂಗ್ ಹೇಳ್ತಿದ್ರು, ಅದನ್ನು ನಾನು ಅಂದರೆ ತುಂಬ ಲೌಡಾಗಿ ಇತ್ತು ಸೌಂಡು, ಅದಕ್ಕೆ ನಾನು ಕ್ಯಾಪ್ಚರ್ ಮಾಡಲಿಕ್ಕಾಗಲಿಲ್ಲ ರಿಯಲ್ ವಾಯ್ಸ್ನ. ಅವರು ಸಾಂಗ್ ಹೇಳ್ಕೊಂಡು ಮನೆ ಹತ್ರ ಊಟ ಕೇಳಲಿಕ್ಕೆ ಬಂದಿದ್ದರು. ಮೀನಿಂಗ್ಫುಲ್ಲಾಗಿತ್ತು ಸಾಂಗ್ ಅವ್ರು ಹೇಳ್ತಿದ್ದಿದ್ದು ಮಾತ್ರ. ರೆಕಾರ್ಡ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಅದಕ್ಕೆ ಅವ್ರ ಮುಖನ ಜಸ್ಟ್ ಕ್ಯಾಪ್ಚರ್ ಮಾಡಿಕೊಂಡೆ. ಇವಳು ಸಿಂಚು ಅಂತ ಹೇಳಿ ಅಮ್ಮ ಇದ್ದಾರಲ್ವ, ಅವ್ರ ಅಣ್ಣನ ಕೊನೆ ಮಗಳು. ಬಟ್ ಅವಳು ಹುಟ್ಟಿದಾಗ ಚೆನ್ನಾಗೇ ಇದ್ಲಂತೆ. ಆಮೇಲೆ 1-2 ಇಯರ್ಸ್ 4 ಇಯರ್ಸ್ ಆದಮೇಲೇನೋ ಅವಳಿಗೆ ಅದು ಆ ಥರ ಆಗ್ಬಿಟ್ಟಿದೆ. ಆಗಿಂದ ಅವಳಿಗೆ ಇವಾಗ 23-24 ಇಯರ್ಸ್ ಇರ್ಬೋದು. ಅವಳು ಆಗಿಂದನೂ ಹೀಗೆ ಇರೋದು. ಅವಳ ಎಲ್ಲನೂ ಅವರಮ್ಮ ಚೆನ್ನಾಗಿ ನೋಡ್ಕೊತಾರೆ. ಈ ಥರ ಇದ್ದಾಳೆ ಮಗಳು ಅಂತ ಅವ್ರು ನೆಗ್ಲೆಕ್ಟ್ ಮಾಡಿದ್ದೇ ಇಲ್ಲ, ತುಂಬ ಚೆನ್ನಾಗಿ ನೋಡ್ಕೊತಾರೆ. ಅಕ್ಕ ತಂಗಿರು ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಈಗ ನನ್ನ ಮಗನ ಊಟ ಎಲ್ಲ ಆಗಿತ್ತಲ್ವ, ಈಗ ಮಲ್ಗಿಸೋಕೆ ಬಂದು ಅವರಿಬ್ಬರನ್ನ ಮಲಗಿಸ್ದೆ. ಇವರು ಅಮ್ಮವ್ರ ಅಕ್ಕನ ಮಗಳು, ಮೊಮ್ಮಗಳು. ಇದಾಗಿತ್ತು ಇವತ್ತಿನ video. Thank you so much. Support ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, tata, bye.